ಬಗ್ಗೆ ಮಾತನಾಡೋದು, ಯಾರ ಬಗ್ಗೆ ಮಾತಾಡೋದು, ಎಲ್ಲ ಪಾರ್ಟಿಯವ್ರ ಬಗ್ಗೆಯೂ ಮಾತಾಡಬೇಕಾಗುತ್ತೆ. ಒಂದಲ್ಲ ಎರಡಲ್ಲ ನೂರಾರು. ಇದು ಒಂದು ಹೋಯ್ತಾ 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 ಎತ್ತೆತ್ತಿಗೂ ಹೋಗುತ್ತೆ ಇದು. ಲೆಕ್ಕಾಚಾರವಾಗಿ ಇದನ್ನು ಯಾವ ರೀತಿ ಎಲ್ಲರೂ ಯಾ ಈಗ ಏನಾಗಿದೆ ಅಂದರೆ ಊರೆಲ್ಲ ಕಳ್ಳರು, ಕಳ್ಳರು ಹಿಡಿಯೋದು ಹೆಂಗೆ? ಊರೆಲ್ಲ ಕಳ್ಳರಾಗ್ಬಿಟ್ಟಿದ್ದಾರೆ. ಕಳ್ಳರು ಹಿಡಿದ್ರೆ ಆಗ ಕಳ್ಳು ಹಿಡಿಯೋಕ್ಕಾಗದೇ ಇಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ನಾನು ಭಾಳ ಇದುವರೆಗೂ ನಿಮ್ಗೆ ಹೇಳೋದಾದರೆ ಇದ್ರ ಬಗ್ಗೆ ಒಂದು ಅಕ್ಷರ ನಾನು ಬಾಯಿ ಬಿಟ್ಟು ನೋಡ್ತಾ ಇದ್ದೆ. ನಾನು ಇದೆಲ್ಲ ಯಾವ್ಯಾವ ರೀತಿ ಏನೇನು ನಡೀತಾ ಇದೆ ರಾಜ್ಯದಲ್ಲಿ ನಿಮ್ಗೆ ಹೇಳೋದಾದರೆ, ಹಿಂದೆ ಸುಮಾರು ಅರವತ್ತೆರಡು ಸಾವಿರದ ಒಂಬೈನೂರ ಅರವತ್ತೆರಡು ಆಗ ನಿಜಲಿಂಗಪ್ಪನವರು ಅಧ್ಯಕ್ಷರು, ಇದು ಮುಖ್ಯಮಂತ್ರಿ, ಎಂ ವಿ ರಾಮರಾವ್ ಗೃಹ ಮಂತ್ರಿ, ಹೋಮ್ ಮಿನಿಸ್ಟರ್. ಮಧುಗಿರಿಯಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗೋಯ್ತು. ಏನು ನಿಮ್ಗೆ ಹೇಳೋದಾದರೆ ಸದನದಲ್ಲಿ ಭಾರಿ ಕೋಲಾಹಲ. ಎಸ್ ಶಿವಪ್ಪನವರಿದ್ದರು, ಗೋಪಾಲ್ ಗೌಡರಿದ್ದರು, ಎಲ್ಲ ಭಾರಿ ಕೋಲಾಹಲ. ನಿಜಲಿಂಗಪ್ಪನವರು ಅವ್ರ ಪಕ್ಕದಲ್ಲಿ ಹೋಮ್ ಮಿನಿಸ್ಟರ್, ಹಿಂಗೆ ಇಡೀ ಕ್ಯಾಬಿನೆಟ್ ಎಲ್ಲ ಕೂತಿರುತ್ತೆ. ಸಮಗ್ರ ಚರ್ಚೆ, ಅವರು ರಿಪ್ಲೈ ಕೊಡಬೇಕು, ರಿಪ್ಲೈ ಕೊಡಬೇಕು. ಬಹುಶಃ ಅವರು ಏನೋ ಬರ್ಕತ್ತಾ ಇದ್ದಾರೆ, ಯಾರಿಗೂ ಗೊತ್ತಿಲ್ಲ, ಬರೀತಾ ಇದ್ದಾರಲ್ಲೇ ಎಲ್ಲ ಹೇಳಿದ್ರು. ಕೊನೆಯದಾಗಿ ಮಾನ್ಯ ರಾಮರಾಯರೇ, ಈ ಅತ್ಯಾಚಾರ ನಮ್ಮ ಮನೆ ಹೆಣ್ಣುಮಗಳ ಮೇಲೆ, ನಿಮ್ಮ ಮನೆ ಹೆಣ್ಮಗಳ ಮೇಲೆ ನಡೆದಿದ್ರೆ ಏನು, ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು ಅಂತ ಇಷ್ಟು ಹೇಳಿ ನಾನು ಕೂತ್ಕೊಳ್ತೀನಿ ಅಂತ ಹೇಳ್ತಾರೆ. ಗೃಹಮಂತ್ರಿಯವರು ಉತ್ತರ ಕೊಡ್ತಾರೆ. ಉತ್ತರ ಎಂಥ ಎಂಥ ಗೃಹಮಂತ್ರಿ ಅವರು, ತುಮಕೂರು ಜಿಲ್ಲೆಯವರು, ಗಾಂಧಿವಾದಿ ಅವರು. ನಿಮ್ಮೆಲ್ಲ ಸದನದ ಎಲ್ಲರ ಭಾಷಣವನ್ನು ನಾನು ಕೇಳಿದ್ದೇನೆ. ನೀವೆಲ್ಲ ಏನು ಹೇಳಿದ್ದೀರಿ ಇದು ಸತ್ಯ. ಇದಕ್ಕೆ ನನ್ನ ಇಲಾಖೆ, ಪೊಲೀಸ್ ಇಲಾಖೆ ಹೊಣೆ. ನಾನು ಗೃಹಮಂತ್ರಿ, ಈಗಾಗಲೇ ನಾನು ಇದಕ್ಕೆ ಹೊಣೆ ಹೊತ್ತು ನನ್ನ ರಾಜೀನಾಮೆಯನ್ನು ಬರೆದಡಿ ಇಟ್ಕೊಂಡಿದ್ದೀನಿ. ಈ ರಾಜೀನಾಮೆಯನ್ನು ನಮ್ಮ ಮುಖ್ಯಮಂತ್ರಿಯವರಿಗೆ ಕೊಡ್ತಾ ಇದ್ದೇನೆ ಅಂತೇಳಿ ರಾಜೀನಾಮೆ ಕೊಟ್ಬಿಟ್ರು. ನಿಜಲಿಂಗಪ್ಪನವರು ಆ ರಾಜೀನಾಮೆಯನ್ನು ಹಿಂದಕ್ಕೆ ತಗೋ ಅಂತ ಹೇಳಲೇ ಇಲ್ಲ. ಅವರು ಬಹಳ ದೊಡ್ಡ ಮನುಷ್ಯರು. ಆ ಥರ Nijalingappa, M V Ramarao, H M Channabasappa, M Shankaregowda ಯಾರಿದ್ದಾರೆ ಈ ಥರ ಇವತ್ತಿನ ಪರಿಸ್ಥಿತಿಯಲ್ಲಿ? ಅವರು ಇಮ್ಮಿಡಿಯೇಟಾಗಿ ರಾಜೀನಾಮೆ ರಾಜ್ಯಪಾಲರು ಕಳಿಸಿದ್ರು.
ಅಸೆ ಸದನದೊಳಗೆ ಆ ಥರ ಎಲ್ಲಿದ್ದಾರೆ? ಇವತ್ತಿನ ಪರಿಸ್ಥಿತಿ ಹಾಳಾಗಿದೆ. ಇದು ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಪ್ರತಿ ಚುನಾವಣೆಗಳಲ್ಲೂ ರಾಜಕಾರಣ, ಯಾವನ್ ಗೆಲ್ತಾನೆ ಅವ್ನು ದುಡ್ಡಿರು ಅವನು ಕೊಡಿ, ಮತ್ತು ಅವ್ನು ಮಾಡಬಾರ್ದು ಅನಾಚಾರ ಮಾಡಿದ್ರು ಅವನಿಗೆ, ಮತ್ತು ಕುಟುಂಬ, ನಾನು ಮಂತ್ರಿ ನನ್ನ ಮಗನ ಕೊಡಿ, ನಾನು ಎಮ್ ಎಲ್ ಎ ನನ್ನ ಹೆಂಡ್ತಿ ಕೊಡಿ, ಎಲ್ಲ ಬರೀ ಕುಟುಂಬ ರಾಜಕಾರಣ ಆಯಿತು. ಅವ್ರು ಗೆಲ್ತಾರೆ ಅವ್ರು ಇರ್ತಾರೆ ಅಂತೇಳಿ ಯಾವುದ್ರ ಬಗ್ಗೆ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಈಚೆಗೆ, ಮೂವತ್ತು ವರ್ಷದಿಂದ ಈಚೆಗೆ ಇಡೀ ದೇಶ ಮತ್ತು ರಾಜ್ಯ ಚುನಾವಣೆ ವ್ಯವಸ್ಥೆಯಲ್ಲಿ ಹಾಳಾಗೋಗಿದೆ. ಅದೇ ರೀತಿ ಚುನಾವಣೆಗಳು ನಡೀತಾ ಇದೆ. ಅಷ್ಟು ಗಾಂಭೀರ್ಯದಿಂದ ಪ್ರಾಮಾಣಿಕರು ಯಾರು ಬರೋಕ್ಕಾಗ್ತಾ ಇಲ್ಲ. ಎಲ್ಲ ಬರೀ ರೇಟ್ ಫಿಕ್ಸ್ ಆಗೋಗಿದೆ. ಅಸೆಂಬ್ಲಿ ಮಿನಿಮಮ್ ಇಷ್ಟು, ಮ್ಯಾಕ್ಸಿಮಮ್ ಇಷ್ಟು, ಇದು ಪ್ರತಿ ಒಂದು ನಾಶ ನಾಶದೋಗಿದೆ. ಅದನ್ನು ಸರಿಪಡಿಸ್ಬೇಕಾದಂಥ ದಾರಿ ನಿಮ್ಮ ಕೈಲಿದೆ. ನೀವು ನಿಮ್ಮ ಯಾವ ರೀತಿ ದಿಕ್ಕು ಕೊಡ್ತೀರೋ ಗೊತ್ತಿಲ್ಲ, ನಿಮ್ಮ ಕೈಲಿದೆ. ಮತ್ತು ಏನೇ ಇಲ್ಲಿ ಶಿಕ್ಷಕರ ಕೈಲೂ ಇದೆ, ಅವರು ಆ ಸ್ಥಾನದಲ್ಲಿದ್ದಾರೆ. ನೀವು ಮಾಧ್ಯಮದವರು, ನೀವು ಎಲ್ಲ ಚಿಂತನೆ ಮಾಡಿ ನಿಂತರೆ ಅದಕ್ಕೊಂದು ರೂಪ ಬರುತ್ತೆ, ಎಲ್ಲ ಸರೋಗುತ್ತೆ ದೇಶದಲ್ಲಿ. ಇವತ್ತು ಪರಿಸ್ಥಿತಿ ಅಷ್ಟು ಹದಗೆಟ್ಟಿದೆ. ಆದ್ದರಿಂದ ಇದು ಯಾವುದರ ಇದ್ರ ಬಗ್ಗೆ ಏನು ನಿರ್ಣಯ ಹೇಳಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ.
ಅಲ್ಲ, ರಾಜಕೀಯ ಕೆಸರುಗಾಟಕ್ಕೆ ಕಾರಣ ಆಗ್ಬಿಟ್ಟಿದೆ ಸರ್ ಈ ವಿಚಾರ ಇಟ್ಕೊಂಡ್ರೆ. ಎರಡು ಪಕ್ಷಗಳು ಗುದ್ದಾಡ್ತಾ ಇದಾರೆ. ಒಂದ್ ಕಡೆ ಕಾಂಗ್ರೆಸ್ ಜೆ ಡಿ ಎಸ್ನವ್ರಿಗೆ ಆರೋಪ ಮಾಡ್ತಾರೆ, ಜೆ ಡಿ ಎಸ್ನವ್ರು ಕಾಂಗ್ರೆಸ್ನವ್ರ ಮೇಲೆ ಆರೋಪ ಮಾಡ್ತಾ ಇದಾರೆ ಅಂತ.
ಅದನ್ನೇ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಊರೆಲ್ಲ ಕಳ್ಳರು, ಕಲ್ಲಂಡು ಹಿಡಿದು ಅಂದ್ಬಿಟ್ರು. ಯಾ ಯಾರನ್ನ ಹಿಡಿದವ್ರೆ? ಇವನು ಕಳ್ಳ, ಅವನು ಕಳ್ಳ, ಹಿಡಿಯವನು ಕಳ್ಳ. ಇದು ವ್ಯವಸ್ಥೆ ಆಗೋಗಿದೆ. ಇದನ್ನು ಯಾರಾದರೂ ಈಗ ನಾವು ಇದು ಇದಕ್ಕೆ ಇದಕ್ಕೆ ತೀರಾ ದೀರ್ಘವಾಗಿ ಹೇಳೋದಾದರೆ, ಇಡೀ ದೇಶ ಪ್ರಪಂಚಕ್ಕೆ ಇದೊಂದು ಕೆಟ್ಟ ಸುದ್ದಿ ಹೊರಟೋಯ್ತು. ಇಡೀ ದೇಶ ಪ್ರಪಂಚಕ್ಕೆ ಕೆಟ್ಟ ಸುದ್ದಿ ಹೋಯ್ತು. ನಾವು ನಿಜಕ್ಕೂ ನಾವು ರಾಜಕಾರಣಿಗಳು ಗೌರವಸ್ಥರಾಗಿದ್ದರೆ, ಪ್ರಾಮಾಣಿಕರಾಗಿದ್ದರೆ, ಇಡೀ ಹೋಲ್ ಕರ್ನಾಟಕ ಪಾರ್ಲಿಮೆಂಟ್ ಮೆಂಬರ್ಗಳು, ಸರ್ಕಾರ, ಎಮ್ ಎಲ್ ಎ, ವಿರೋಧ ಪಕ್ಷ ಎಲ್ಲರೂ ರಿಸೈನ್ ಮಾಡಬೇಕಾಗಿತ್ತು. ಎಲ್ಲರೂ ನಾವು ನಮ್ಮ ರಾಜ್ಯಕ್ಕೆ ಇವತ್ತು ಈ ಪರಿಸ್ಥಿತಿ ಆಗಿದೆ, ಇದಕ್ಕೆ ಹೊಣೆ ಯಾರು ಅಂತ ಹೇಳಿ ನಾವು ಇದಕ್ಕೆ ಪ್ರಾಯಶ್ಚಿತ್ತ ಅಂತ ಮಾಡಿದರೆ ಅದಕ್ಕೊಂದು ರೂಪ ಬರ್ತಿತ್ತು. ಯಾರು ಮಾಡ್ತಾರೆ, ಯಾರಿಗೆ ಹೇಳ್ತೀರಿ, ಯಾರ ಮುಂದೆ ನಡೀತದೆ ಇದು?
ಅಂದ್ರೆ ಸುಮಾರು ಒಂದು ತಿಂಗಳಾಯ್ತು ಅವರು ನಾಪತ್ತೆಯಾಗಿ ಪ್ರಜ್ವಲ್.
ಥರ ಆಗೋಗಿದೆ.
ಇನ್ನೂ ಕೂಡ ಅವರು ಕೂಡ ಬಂದಿಲ್ಲ, ಸರ್ಕಾರನೂ ಕೂಡ ಪತ್ತೆ ಮಾಡಕ್ಕಾಗಿಲ್ಲ ಅಂತೇಳಿ.
ಹಾಂ,
ಬಂಧಿಸುವ ಕಾರ್ಯ ಆಗಿಲ್ಲ ಅಂತ ಸರ್, ಒಂದ್ ತಿಂಗಳ ಮೇಲೆ ಆಯ್ತು.
ಆದ್ರೂ ಬಂಧನ ಮಾಡಿಲ್ಲ ಅಂತ ಪ್ರಜ್ವಲ್.
ಏ ಇದು ಇದು ಇದೇನು ಹೇಳಕ್ ಹೋದರೆ ಈ ಅದು ಒಂದರಿಂದ ಒಂದು ಎತ್ತೆತ್ತಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ನಮ್ಮನೆ ನಮ್ಮನೆ ಒಳಗೆ ಇಟ್ಕೊಂಡು ನಾವು ದೇಶ ಎಲ್ಲ ಹುಡುಕ್ತೀವಿ ಅಂತಂದ್ರೆ ಹೇಗೆ ಹೆಂಗೆ? ಅದರಿಂದ ಇವು ಸರಿ ಇಲ್ಲ. ಈ ನಾನು ಮಾತೇ ಆಡಿರಲಿಲ್ಲ, ಇದು ಏನೋ ನಡೀತಾ ಇದೆ. ಇದು ಯಾವ್ದಾದ್ರು ನಾವು ರಾಜ್ಯದ್ದು, ದೇಶದ್ದು ಅಥವಾ ಈ ನಾಡಿಗೆ ಸಂಬಂಧಪಟ್ಟದ್ದು ಏನಾದ್ರು ಚರ್ಚೆ ಮಾಡೋಣ ಅಂದರೆ ಮಾಡೋದಾಯಿತು. ಸುಮಾರು ಒಂದು ಒಂದೂವರೆ ತಿಂಗಳಿಂದ ಮಾತೆತ್ತಿದ್ರೆ ನಿಮ್ಮ ಟಿ ವಿ ಮಾತೆತ್ತಿದ್ರೆ ಬರೀ ಇದೆ. ನಿಮ್ಮ ಟಿ ವಿ ನೋಡೋಕ್ಕೆ ಏನು ಮಾಡೋದು ನಾವು? ಇಷ್ಟೆಲ್ಲ ಹೇಳ್ಬಿಟ್ಟು ಕೊನೆಗೆ ಒಂದು ಇದು ಇಟ್ಕೊಂಡ್ಬಿಡ್ತೀರಿ, ಯಾವುದು ಈ ಆರೋಗ್ಯ ಆರೋಗ್ಯ ಸಮಸ್ಯೆ ಬರ್ತಿರುತ್ತೆ, ಹೆಂಗಿದೆ ಆರೋಗ್ಯ, ಹೆಂಗೆ ಇಟ್ಕೋಬೇಕು, ಇದು ಇಟ್ಕೋ. ಮೇಯ್ನು ಇದರಲ್ಲಿ ರಾಜಕಾರಣದಲ್ಲಿ ನೋಡಿದ ತಕ್ಷಣ ಏನು ಕಾಣುತ್ತೆ ಅದು ಬರೀದೆ ದಿನ ಇದೇ ನಡೀತಾ ಇದೆ.
ಸರ್, ತಮಿಳ್
ಆಮೇಲೆ ನಿಮಗೂ ಹೇಳಿ
ತಮಿಳ್ನಾಡಿಗೆ ಮತ್ತೆ ಎರಡು ಪಾಯಿಂಟ್ ಐದು ಟಿ ಎಂ ಸಿ ನೀರು ಬಿಡಬೇಕು ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಯಾವುದು
ತಮಿಳ್ನಾಡಿಗೆ ಈಗ ಪ್ರಾಧಿಕಾರ ಎರಡು ಪಾಯಿಂಟ್ ಟಿ ಎಮ್ ಸಿ ನೀರು ಬಿಡಿ ಅಂತ ಹೇಳ್ತಾರೆ.
ಈಗ ಅದೊಂದು ತಾವು ಭಾಳ ಚೆನ್ನಾಗಿ ಕೇಳಿದ್ರಿ. ಈಗಾಗಲೇ ಅಡೆ ತಡೆ ಇಲ್ಲದೆ ನೀರು ಬಿಟ್ಬಿಟ್ಟಿದ್ದಾರೆ ಹಿಂದೆ. ಯಾವ ಯಾರು ಯಾರು ಯಾವ ಸರ್ಕಾರನೂ ಮಾಡದಂಗೆ ನೀರು ಬಿಟ್ಬಿಟ್ರು, ಧೈರ್ಯ ಹೋಗ್ತಾ ಇರೋ. ಈಗ ಅದೇನಾಯಿತು, ತಮಿಳ್ನಾಡಿನವರು ಇವರು ಬೀಗರು ನೆಂಟರು, ಅವ್ರು ಹೇಳಿದೆ ಸ್ಟಾಲಿನ್ ಅವನು ಸ್ವಲ್ಪ ಸರಿ ಹೇಳ್ಬೇಕು ನೀರು. ಎಷ್ಟು ನಾವು ಪ್ರತಿ ಅಲ್ಲಿ ಎಷ್ಟು ಹೋರಾಟ ಮಾಡಿದೀವಿ, ನೀರು ಬಿಡಬೇಡಿ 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 ಅಂತೇಳಿ ನೀರನ್ನು ಬಿಟ್ಟರು. ನೀರು ಬಿಟ್ಟಿರುವ ಪರಿಸ್ಥಿತಿಯಿಂದ ಇವತ್ತು ನಿಮಗೆ ನೀರಿಲ್ಲ, ಬೆಂಗಳೂರಿಗೆ ನೀರಿಲ್ಲ, ಚಾಮರಾಜನಗರಕ್ಕೆ ನೀರಿಲ್ಲ, ಮೈಸೂರಿಗೆ ನೀರಿದೆಲ್ಲ. ನಾವು ಸ್ಟೋರೇಜ್ ಎಷ್ಟು ಇಟ್ಕೊಳ್ಬೇಕು ಅಂತ ಒಂದು ತೀರ್ಮಾನ ಬೇಕಾಗಿತ್ತು. ನಾಳೆ ಯಾರು ಏನೇ ಹೇಳಿ, ಅವರು ಅಭಿವೃದ್ಧಿ ಪ್ರಾಧಿಕಾರದವರೇ ಹೇಳಿ, ನಿರ್ವಹಣಾ ಸಮಿತಿ ಹೇಳಿ, ಯಾರೇ ಹೇಳಿ, ನಾವು ನೀರನ್ನು ಕೃಷ್ಣರಾಜ ಸಾಗರದಲ್ಲಿ ಕುಡಿಯೋ ನೀರು, ಕನಿಷ್ಠ ಕುಡಿಯೋಕೆ ಕುಡಿಯೋಕೆ ಎಷ್ಟು ನೀರು ಇಟ್ಕೋಬೇಕು ಅಂತಕ್ಕಂಥದ್ದನ್ನು ನಾವು ಪ್ರಾಮಾಣಿಕವಾಗಿ ಚಿಂತೆ ಮಾಡಲಿಲ್ಲ. ಸಂಪೂರ್ಣ ನೀರನ್ನು ಬಿಟ್ಟು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಬೆಂಗಳೂರು ಇತಿಹಾಸದಲ್ಲಿ ಬೀದಿ ಬೀದಿ ಮನೆ ಮನೆ ಹತ್ರ ಬಿಂದಿಗೆ ಹಿಡ್ಕೊಂಡು ಮಹಿಳೆಯರೆಲ್ಲ ಹೊರಗಡೆ ಬಂದರು, ಈ ಪರಿಸ್ಥಿತಿ ಆಗಿದೆ ಅಂತ. ಸೊ ಇದಕ್ಕೆ ಏನಾಗಿದೆ ಅಂತಂದರೆ, ನೀರು ಬಿಟ್ಟರು, ಈಗ ಮತ್ತೆ ಅವರು ನೀರು ಬಿಡಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೂ ನೀರು ಬಿಡಕೂಡ್ದು. ನೀರು ಬಿಡೋದ್ರಿಂದ ನಮಗೆ ಅಪಾಯ ಇದೆ, ನಮ್ಮ ರೈತರಿಗೆ ತೊಂದರೆ ಆಗುತ್ತೆ, ನಮಗೆ ಅನ್ಯಾಯ ಆಗುತ್ತೆ, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಇಂಥ ವಿಚಾರಗಳನ್ನು ಮಾತನಾಡೋದಕ್ಕೆ ವಾಟಾಳ್ ನಾಗರಾಜ್ ವಿಧಾನ ಪರಿಷತ್ಗೆ ಹೋಗಬೇಕು ಅಂತ ಹೇಳೋದು.